ಬರಬೇಕು. ರಸ್ತೆಯಲ್ಲಿ ಯಾರಿಗೆ ಸಾರ್ವಜನಿಕರು ತೊಂದರೆ ಮಾಡಬಾರ್ದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ. ಎಲ್ಲ ಸರ್ವ ಜನರು ವೇದಿಕೆ ಮುಂಭಾಗದಲ್ಲಿ ಬರಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ. ಇನ್ನೇ ಕೆಲವೇ ಕ್ಷಣಗಳಲ್ಲಿ ಈ ಸಮಾರಂಭವು ಪ್ರಾರಂಭವಾಗುವುದು. ಆದ ಕಾರಣ ಎಲ್ಲ ಅಭಿಮಾನಿಗಳು ಮುಂದೆ ಮುಂದೆ ಬರಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ.
ಹಲೋ, ವೇದಿಕೆ ಮ್ಯಾಗ ಯಾರು ಬರ್ಬೇಡ್ರಿ ದಯವಿಟ್ಟು. ಶ್ರವಣಣ್ಣ ಎಲ್ಲಿದ್ದೀರಿ? ಪಂಚಾಕ್ಷರಿ ಏನಿದೆ ಶ್ರವಣ
ಸದಾಶಿವಣ್ಣ ಚಿನ್ನಮುಂಡಿ, ಶಂಕರ್ ಕಲ್ಲೋಳಿಯಣ್ಣ, ಹನುಮಂತ ಅಕ್ಕಿಮಡಿ, ರಮೇಶ್ ಕೇಸರಪ್ಪ ಈ ಎಲ್ಲ ಸಹೋದರರು ವೇದಿಕೆ ಮೇಲೆ ಬರಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇವೆ.
ಮಾಳು ನಿಪನಾಳ್ ಅವರಿಗೆ ಈ ಒಂದು ಭವ್ಯವಾಗಿರುವಂತಹ ವೇದಿಕೆ ಮೂಲಕ ನಮ್ಮ ಪರಸು ಅಣ್ಣಾಜಿ ಅವರು ಹಾಗೆ ಅವರ ಪ್ರೀತಿಯಿಂದ ಅವರಿಗೆ ಸತ್ಕಾರ ಮಾಡಿ ಗೌರವಿಸ್ತಾ ಇದ್ದಾರೆ.
ಅದೇ ರೀತಿ ಈ ಕಾರ್ಯಕ್ರಮ.
ಲಸ್ಮಾನ್ ಒಟ್ಟು ಇವತ್ತ ಕೂಡಿಬಿಟ್ಟ ನೋಡು ಅಟ್ಟಲ್ಲಿ.
ಕೊಳ್ಳೂರ್ ಗಾಯಕ ಮಾಳು ನಿಪನಾಳ್. ವೇದಿಕೆ ಮೇಲೆ ಯಾರು ಅನ್ನೋನ್ ಪರ್ಸನ್ ಬರಕ್ ಹೋಗ್ಬೇಡ್ರಿ. ಇಲ್ಲಿ ಕಾರ್ಯಕ್ರಮ ನಡೆಸ್ಕೊಡ್ತಾರ ಸರ್. ಸೊ ಹಾಗಾಗಿ ನೀವೆಲ್ಲರೂ ಶಾಂತಿರಿ. ಆಮೇಲೆ ನಮ್ಮ ರಸಮಂಜರಿ ಕಾರ್ಯಕ್ರಮ ಶುರು ಮಾಡ್ತೀನಿ ಆಮೇಲೆ. ಈಗ ವೇದಿಕೆ ಕಾರ್ಯಕ್ರಮ ಇರುತ್ತಾ, ತಾವೆಲ್ಲರೂ ಶಾಂತ ರೀತಿಯಿಂದ ಕಾರ್ಯಕ್ರಮ ವೀಕ್ಷಣೆ ಮಾಡ್ಬೇಕು. ಒಂದ್ ಕೆಲಸ ಮಾಡ್ರಿ ಅಣ್ಣ, ಹಿಂಗ ನಿಂದ್ರಬೇಡ್ರಿ, ಕುತ್ಕೊಡ್ರಿ. ಹೇಳಿ ಪ್ರತಿ ಕಾರ್ಯಕ್ರಮ ಹೆಂಗ್ ಕೂತ್ ನೋಡ್ತಿರಲ್ಲ.